ಟಿ ನರಸೀಪುರ ತಾಲೂಕಿನಲ್ಲಿ ಹೂವು ಬೆಳೆಗಾರರ ನೂತನ ಸಂಘವನ್ನು ಸ್ಥಾಪಿಸುವ ಕುರಿತು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್, ನೀವು ಒಗ್ಗಟ್ಟಾಗಿ ಸಂಘವನ್ನು ಅಸ್ತಿತ್ವಕ್ಕೆ ತನ್ನಿ. ಸಂಘದ ಮೂಲಕ ಕಿವಿ ಕಣ್ಣು ಇಲ್ಲದ ಸರ್ಕಾರಗಳಿಗೆ ಹೋರಾಟದ ಮೂಲಕ ಎಚ್ಚರಿಸೋಣ. ನಿಮ್ಮೆಲ್ಲ ಬೇಡಿಕೆಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ನಿಮ್ಮ ಜೊತೆಯಲ್ಲಿ ಎಲ್ಲ ಹಂತದಲ್ಲೂ ಹೋರಾಟಕ್ಕೆ ಕೈಜೋಡಿಸಿ ನ್ಯಾಯ ಕೊಡಿಸುತ್ತೇವೆ ಎಂದು ರೈತರಿಗೆ ಸ್ಫೂರ್ತಿ ತುಂಬಿದರು.
ಬರೋದು, ಕೂತ್ಕೊಳ್ಳೋದು, ಹೋಗೋದಲ್ಲ. ಒಂದು ಮೆಂಬರ್ಶಿಪ್ ಮಾಡ್ಕೊಂಡು, ಒಂದು ಸಂಘ ಮಾಡ್ಕೊಂಡು, ಅಧ್ಯಕ್ಷರು, ಸೆಕ್ರೆಟರಿ, ಪದಾಧಿಕಾರಿ ಮಾಡ್ಕೊಂಡ್ರೆ ನಾನು ಅವ್ರ ಜೊತೆ ಏನು ಮಾಡ್ಬೋದು ಅಂತ ಹೇಳ್ಕೊಡ್ಬೋದು. ನಾನು ಅವ್ರ ಮೂಲಕ ನಾನು ಏನೇನು ಕೆಲಸ ಮಾಡಿಸ್ಬೋದು ಮಾಡಿಸ್ಬೋದು. ನಿಮ್ಗೆ ಯಾವ ರೀತಿ ಪ್ಲ್ಯಾನ್ ಮಾಡಿ ಮೀಟಿಂಗ್ಗಳು ಮಾಡಿಸಿ ಯಾವ ಥರ ಕಾರ್ಯಕ್ರಮ ಮಾಡ್ಬೋದು ಅದನ್ನು ಮಾಡಿಸ್ಬೋದು. ಎಲ್ಲರೂ ಬರ್ತೀವಿ ನಾವು ಮಾಡ್ತೀವಿ ಅಂದರೆ ನಾ ಎಲ್ಲರೂ ಕರ್ಕೊಂಡೋಗಿ ಕರ್ಕೊಂಡೋಗಿ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಮೈಸೂರು ತಾಲೂಕಲ್ಲಿ ವಿದ್ಯುತ್ ಸಮಸ್ಯೆ ಇತ್ತು, ವೈರ್ ತಂಚೇಳಿ ಸಮಸ್ಯೆ. ಅವರೆಲ್ಲ ಹಿಂಗೆ ಹೇಳ್ತೀವಿ, ಸೇರಿಸ್ತೀವಿ ಒಂದು ಮುನ್ನೂರು ಜನನ, ಅವ್ರು ಹೇಳ್ಕೊಟ್ಟು ಒಂದು ಪ್ಲಾನಿಂಗ್, ಅವ್ರು ಮೀಟಿಂಗ್ ಮಾಡಿದ್ರು, ಆ ಪ್ಲಾನಿಂಗ್ ಪ್ರಕಾರ ಮಾಡ್ಕೊಂಡು ಹೋಗ್ತಾವ್ರೆ. ಸಂಘಟನೆಗಳು ಇದ್ದರೆ ನಿಮ್ಮ ಸಮಸ್ಯೆಗೆ ಪರಿಹಾರ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ದೇಶದ ವ್ಯವಸ್ಥೆ ರೈತರನ್ನ ಬಡವರನ್ನ ನಾಶ ಮಾಡುವಂಥ ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ಬಂಡವಾಳಶಾಹಿಗಳು ಕೈ ಮೇಲಾಗ್ತಾ ಇದೆ. ಚುನಾವಣೆಗಳು ಬರ್ತವೆ, ಹೋಗ್ತವೆ. ಆ ಚುನಾವಣೆಗಳಿಂದ ಲಾಭ ನಮಗಾಗಲ್ಲ, ನಮಗೂ ನಿಮಗೂ ಏನಾಗಲ್ಲ. ಎಂ ಪಿ ಆದವನಿಗೆ ಅಥವಾ ಎಮ್ ಎಲ್ ಎ ಆದವನಿಗೆ, ಕಾರ್ಪೊರೇಟರ್ ಆದವನಿಗೆ ಲಾಭ ಆಯ್ತದೆ, ಅವರೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದರಿಂದ ನಮಗೂ ನಿಮಗೂ ಲಾಭ ಆಗಲ್ಲ. ಇವತ್ತು ರೈತರ ಬದುಕು ನಿಜವಾಗ್ಲೂ ಕೂಡ ಹಾಳಾಗಿದೆ. ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ತೈದು ತಾಲೂಕು ಬರಗಾಲ ಬಂದಿದೆ. ಕುಡಿಯೋ ನೀರು ಸಿಗ್ತಾ ಇಲ್ಲ, ದನಕರುಗಳು ಮೇವು ಸಿಗ್ತಾ ಇಲ್ಲ. ನಲವತ್ತು ಲಕ್ಷ ಪಂಪ್ ಸೆಟ್ಗಳಲ್ಲಿ ಹತ್ತು ಲಕ್ಷ ಪಂಪ್ ಸೆಟ್ಗಳು ನೀರಿಲ್ಲದೆ ಖಾಲಿ ಆಗ್ಬಿಟ್ಟದೆ. ನಮ್ಮಲ್ಲಿ ಏನಾಗಿದೆ ಗೊತ್ತಿಲ್ಲ, ನಾನು ಬೇರೆ ಜಿಲ್ಲೆಗಳು ಹೇಳ್ತಾ ಇರೋದು. ಹತ್ತು ಲಕ್ಷ ಪಂಪ್ ಸೆಟ್ಗಳು ನೀರಿಲ್ಲದೆ ಹಿಂಗೆ ಹಿಂಗೆ ಹೋಗ್ಬಿಟ್ಟದೆ. ರೈತ ಮೇವಿಲ್ಲ ಅಂತ ಗೊಳೋ ಬಾಯಿ ಬಿಡ್ಕೊತಾನೆ. ನದಿಗಳು ನೀರಿಲ್ಲ. ಮಹಾರಾಷ್ಟ್ರದಲ್ಲಿ ನೀರು ಬಿಡಿಸಿ ಅಂತ ಆ ಭಾಗದಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಕುಡಿಯೋಕೆ ನೀರಿಲ್ಲದೆ ವಲಸೆ ಹೋಗ್ತಾ ಇದ್ದಾರೆ ಜನ. ಸರ್ಕಾರಗಳು ಎಲ್ಲವನ್ನು ಮರ್ತ್ಬಿಟ್ಟು ಚುನಾವಣೆ ರಾಜಕೀಯದಲ್ಲಿ ಅವರು ಆಟ ಮಾಡ್ತಾ ಇದ್ದಾರೆ. ಇದರಿಂದ ರೈತರಿಗೆ ಏನು ಲಾಭ? ಚುನಾವಣೆ ಬಂದ ದಿವಸಕ್ಕೆ ನೀವು ಒಬ್ರಿಗೊಬ್ರು ಫೈಟಿಂಗ್ ಮಾಡ್ತಿದ್ರೆ ಲಾಭ ಸಿಗಲ್ಲ ನಮಗೆ, ಸಿಗೋದು ಅವ್ರಿಗೆ ಲಾಭ. ಅದರಿಂದ ಸಂಘಟಿತವಾದಂಥ ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ಉಳುಗಾಲ. ಇಲ್ಲಿ ರೈತರು ಕೂಡ ರೈತರ ಒಂದು ಜೀವನ ಇರಲ್ಲ. ರೈತ ಅಂತಕ್ಕಂಥವ್ರು ಕೂಲಿ ಕಾರ್ಮಿಕರಾಗಿ ಉಳಿಬೇಕಾಯ್ತು ಮುಂದೆ. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಇಡೀ ರಾಜ್ಯದಲ್ಲಿ ಕೆರೆ ಕಟ್ಟೆಗಳೆಲ್ಲ ಮುಚ್ಚೋಗ್ಬಿಟ್ಟದೆ, ಕೆರೆ ಕಟ್ಟೆಗಳೆಲ್ಲ ಮಾಯ ಆಗ್ಬಿಟ್ಟವೆ, ಬೆಟ್ಟ ಗುಡ್ಡಗಳು ಮಾಯ ಆಗ್ಬಿಟ್ಟವೆ, ನದಿಗಳೆಲ್ಲ ಮಾಯ ಆಗ್ಬಿಟ್ಟವೆ. ಯಾಕೆ? ಯಾರು ಹೊಡ್ಕೊಂಡ್ರು? ಎಲ್ಲ ರಾಜಕಾರಣಿಗಳು ಹೊಡ್ಕೊಂಡು ಹೊಡ್ಕೊಂಡು ಬಿಲ್ಡಿಂಗ್ ಕಟ್ಕೊಂಡ್ರೆ. ಇವತ್ತು ಕುಡಿಯೋ ನೀರಿಲ್ಲ, ಬರಗಾಲ ಬಂತು ಅಂತಂದ್ರೆ, ಮೊನ್ನೆ ನಾವು bengaluru ಲ್ಲಿ ಒಂದು ಸಮಾವೇಶ ಮಾಡಿದ್ವು. ಅಲ್ಲಿ ಒಬ್ಬ ವಿಜ್ಞಾನಿ ಹೇಳ್ತಿರು, ಮೂವತ್ತು ಡಿಗ್ರಿ ಇರ್ತಿತ್ತು ಉಷ್ಣಾಂಶ ಬೇಸಿಗೆ ಬಂದ್ರೆ, ಇವತ್ತು ಮೂವತ್ತೊಂಬತ್ತು ಡಿಗ್ರಿಗೆ ಹೋಗಿದ್ದ ಕಾರಣ ಏನು? ಕೆರೆ ಕಟ್ಟೆಗಳೆಲ್ಲ ಮುಚ್ಚೋಗ್ಬಿಡ್ತು, ನೀರು ನಿಂತ್ಕೊತಾ ಇಲ್ಲ, ಬಾವಿಗಳು ನೀರು ಸೆಲೆ ಇಲ್ಲ, ಬಾವಿಗಳು ನೀರು ಹಿಂಗೆ ಇನ್ನೇನಾಗ್ತದೆ? ಹಳ್ಳಿಗಳಲ್ಲಿ ಕೆರೆ ಕಟ್ಟೆ ಮುಚ್ಕೊಂಡ್ರೆ ಯಾರು ಮಾತಾಡಲ್ಲ. ಏನಾಗ್ತಾ ಇದು?
ಕೆರೆ ಕಟ್ಟೆ ಮುಚ್ಕೊಂಡು ನೀರಿಲ್ಲ, ಬಾವಿಗಳು ನೀರಿಲ್ಲ ಅಂದ್ರೆ, ನಾನು ಚಿಕ್ಕ ಹುಡುಗನಾಗಿದ್ದಾಗ ನಮ್ಮ ಊರಲ್ಲೆಲ್ಲ ಒಂದು ಬಾವಿ ಹೋಯ್ತು. ಚೇತ್ಕೊಂಡು ನಾವೆಲ್ಲ ನಮ್ಮ ಭಾಗದಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳನ್ನ ಉಳಿಸ್ಕೊಂಡು ಪುನರ್ಜೀವನ ಮಾಡ್ಕೊಂಡು ಮಾಡಿದ್ರೆ ನಮ್ಮ ಬಾವಿಗಳಲ್ಲಿ ನೀರು ಉಳಿತದೆ, ನಮಗೂ ಕೂಡ ತಂಪಾಗಿರ್ತದೆ, ಬೇಸಿಗೆ ಕಾಲದಲ್ಲೂ ಚೆನ್ನಾಗಿರ್ಬೋದು. ನಾವು ಮರ ಗಿಡಗಳನ್ನ ರಕ್ಷಣೆ ಮಾಡ್ಕೊಂಡು, ನದಿ ಕಾಲುವೆಗಳನ್ನ ರಕ್ಷಣೆ ಮಾಡ್ಕೊಂಡು ಕೆರೆ ಕಟ್ಟೆಗಳನ್ನ ಉಳಿಸ್ಕೊಂಡ್ರೆ ನಮ್ಮ ಮಕ್ಕಳಿಗೆ ನಾವೇನಾದ್ರು ಕೊಡ್ಬೋದು. ಇಲ್ದಿರ ನಮ್ಮ ಮಕ್ಕಳು ಬಿಕಾರಿಗಳಾಗ್ತಾರೆ. ನಾವು ಹೋರಾಟ ಮಾಡೋದು ಮಾಡ್ತಾನೆ ಇರ್ತೀವಿ. ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಇರ್ತಾರೆ. ಅವ್ರಿಗೇನಾಗಬೇಕು, ದುಡ್ಡು ಕೊಟ್ರೆ ನೀರು ಸಿಗ್ತದೆ, ದುಡ್ಡು ಕೊಟ್ರೆ ಎಲ್ಲ ಸಿಗ್ತದೆ, ಇರೋ ಜಾಗದಲ್ಲಿ ಎಲ್ಲ ಬರ್ತದೆ. ಬಡವತನೇ ಕಷ್ಟ ಆಗೋದು. ಇಂಥ ಸನ್ನಿವೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಹೂ ಬೆಳೆಯೋರು ಇದೇನೇನೋ ಮಾತಾಡ್ತಾರಲ್ಲ ಅಧ್ಯಕ್ಷರು, ನಾವು ಕರೆದ್ರು ಹೂ ತಕ್ಷಣ ನಿಮಗೇನು ನಾಳೆ ಎಲ್ಲರಿಗೂ ನೂರ ಹೆಂಗೇನೆ ಇವತ್ತು ಹೇಳಿದ ತಕ್ಷಣ ರಾಜಕಾರಣಿಗಳು ಥರ ಸುಳ್ಳು ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಹೋಗೋದಲ್ಲ ನಾವು. ಇವತ್ತು ಹೇಳ್ಬಿಡ್ತಾರೆ ಸುಳ್ಳ, ಇನ್ನು ಆರು ತಿಂಗಳ ಬಂದು ಮಾತ್ಬಿಟ್ಟಿರ್ತಾರೆ ರಾಜಕೀಯದವರು. ನೀವು ಕೇಳಿದ್ರು ಏನಾದ್ರು ಗುರು ಅಂತ ಯಾಪ ಹಾಕ್ಬಿಟ್ಟು ಹೋಯ್ತಿರ್ತಾರೆ. ನಾನು ಹಂಗೆ ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ಅದು ನಮ್ಮ ಸಿದ್ಧಾಂತ ಅಲ್ಲ, ಹೋರಾಟದ ಸಿದ್ಧಾಂತನೇ ಬೇರೆ. ವಿಚಾರನ ಅರ್ಥ ಮಾಡ್ಕೋಬೇಕು, ಆ ವಿಚಾರಕ್ಕೆ ತಕ್ಕನಾಗಿ ಕಾನೂನಾತ್ಮಕವಾಗಿ ಪರಿಹಾರವನ್ನು ರೂಪಿಸಬೇಕಾದ್ರೆ ನಮ್ಮ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ನೀವು ಹೇಳ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ, ಖಂಡಿತವಾಗ್ಲೂ ಪರಿಹಾರ ಇದೆ. ಒಂದು ಸಂಘ ಮಾಡ್ಕೊಳ್ಳಿ, ಹೂವು ಬೆಳೀತಕ್ಕಂಥವ್ರು ಒಂದು ಇನ್ನೂರ ಮುನ್ನೂರ ಎಷ್ಟೊಂದು ತೀರ್ಮಾನ ಮಾಡ್ಕೊಳ್ಳಿ, ಮೆಂಬರ್ಶಿಪ್ ಮಾಡ್ಕೊಳ್ಳಿ, ಕಲೆಕ್ಟ್ ಮಾಡಿ. ಅದ್ರ ಮೂಲಕ ಒಬ್ಬ ಅಧ್ಯಕ್ಷ, ಒಬ್ಬ ಸೆಕ್ರೆಟರಿ, ಒಂದು ನಾಲ್ಕು ಜನ ರೈತರಿಗೋಸ್ಕರ ಕೆಲಸ ಮಾಡುವಂಥ ಒಂದು ಸಂಸ್ಥೆ ಮಾಡ್ಕೊಳ್ಳಿ. ಅವ್ರಿಗೆ ನಾವು ಹೇಳ್ಕೊಡ್ತೀವಿ ಏನೇನು ಮಾಡಬೇಕು ಅಂತ. ಅವ್ರು ಬಂದರೆ ನಿಮಗೆ ನಾವು ಒಂದು ದಾರಿನ ತೋರಿಸ್ತೀವಿ. ಕಂಪ್ನಿಯವ ನಮ್ಮ ನರಸೀಪುರ ತಾಲೂಕಲ್ಲಿ ಕಂಪ್ನಿ ಮಾಡಿಬಿಟ್ಟು ತಮಿಳುನಾಡಿಂದ ಹೂ ತಕ್ಕಮ್ಮ ಅಂತ ಹೇಳಿ ಕಾನೂನು ಹೇಳಿಲ್ಲ. ನಿಮಗೆಲ್ಲ ಕಾನೂನು ಗೊತ್ತಿರ್ಬೋದು. ಸ್ಥಳೀಯವಾದಂಥ ವಿಚಾರ. ಈಗ ಡೆಲ್ಲಿಯಿಂದ ಆರು ತಿಂಗಳಲ್ಲಿ ಕನ್ನಡ ಕಲಿಬೇಕು ಅವ. I A S ಅಧಿಕಾರಿ ರೂಲ್ಸ್ ಇರೋದು ಹಿಂಗೆ. ಅವ ಟಸ್ ಪುಸ್ ಅಂತ ಹೋಗಿಲ್ಲ, ನಮ್ಮ ಹತ್ರ ಮಾತಾಡೋಕೆ ಇಲ್ಲ. ಬ್ಯಾಂಕಲ್ಲಿ ಅವನು ಬರ್ತಾನೆ, ನೀವು ಬ್ಯಾಂಕ್ ಹೋಗಿ ನಿಂತಿರ್ತೀರಿ, ಅವ ಕನ್ನಡ ಮಾತಾಡೋಕೆ ಸುಮ್ಮನೆ ನಿಂತಿರ್ತೀರಿ. ಯಾವನಾದ್ರು ಟೇಬಲ್ ಬುದ್ಧಿ ಮಾಡ್ತಾ ಮೈಸೂರು ನರಸೀಪುರದಲ್ಲಿ ಕೆಲಸದ ಕನ್ನಡದಲ್ಲಿ ಮಾತಾಡೋದು ಯಾವಾಗ ಕೇಳ್ತೀರಾ? ಕೇಳಲ್ಲ ನೀವು. ನೀವು ಯಾರು ಕೇಳಲ್ಲ, ನಿಮ್ಗೆ ಗೊತ್ತಿಲ್ಲ. ಇದನ್ನ ಯಾರು ಹೇಳ್ಕೊಡ್ತಾರೆ? ರಾಜಕೀಯದವ್ರು ಹೇಳ್ಕೊಡ್ತಾರ? ಹೋರಾಡ್ತಾರೆ ಹೇಳ್ಕೊಡೋದು ಇದೆಲ್ಲ.